ಹಾಯ್, ನಮಸ್ಕಾರ. ನನ್ನ ಹೆಸರು ಗೌತಮ ಅಂತ. ನಾನು ಬಂದುಬಿಟ್ಟು ಪಾಟ್ನರ್ ಮೂವಿ ಡೈರೆಕ್ಟರು. ಆಗಲೇ ನಮ್ಮ ಮೂವಿ ಟ್ವೆಂಟಿ ಫೈವ್ ಡೇಸ್ ಆಯಿತು ಇವಾಗ. ಸೊ ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿ ಬಂದಿದೆ, ಎಲ್ಲ ಟಾಕ್ ಚೆನ್ನಾಗಿ ಬಂದಿದೆ, ಎಲ್ಲ ಫುಲ್ಲು. ಮೂವಿನೂ ಆ್ಯಕ್ಚುಲಿ ನೋಡಿದ್ರು ಎಲ್ಲರೂ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿದ್ರು. So we are happy for that. ಮತ್ತು ಬಂದ್ಬಿಟ್ಟು ಆ, ಇನ್ನೂ ಯಾರು ನೋಡಿಲ್ಲ ಅಂದರೆ ಬಂದ್ಬಿಟ್ಟು ಥಿಯೇಟ್ರಿಗೆ ಹೋಗ್ಬಿಟ್ಟು ನೋಡಿ ಎಲ್ಲ ಮೂವಿ ಅಂತ ಹೇಳ್ಕೊಂಡಿದ್ವಿ.
ಇನ್ನು ಯಾವ ಥಿಯೇಟ್ರಿಗೆ ವಿಸಿಟ್ ವಿಸಿಟ್ ಮಾಡಿದಾರಾ?
ಹಾಂ, ವಿಸಿಟ್ ಮಾಡಿದ್ವಿ ಎಲ್ಲ ಫುಲ್ಲು.
ಅದೇ ಯಾವ ಟಾಕ್
ಟೋಟಲ್ ಎಷ್ಟು ಥಿಯೇಟ್ರಲ್ಲಿ ರಿಲೀಸ್ ಆಗಿದೆ?
ಸ್ಟಾರ್ಟಿಂಗ್ ಬಂದ್ಬಿಟ್ಟು ಆ್ಯಕ್ಚುಲಿ ನಾವು ಮಾಡಿರೋದು ಫಾರ್ಟಿ ಏಯ್ಟ್ ಥಿಯೇಟರ್ ಸ್ಟಾರ್ಟಿಂಗು.
ಹ್ಞೂ ಹ್ಞೂ
ಅದಾದಮೇಲೆ ಸ್ವಲ್ಪ ನಾವು ನೋಡ್ಕೊಂಡು ನೋಡ್ಕೊಂಡು ಮತ್ತೆ ರಿಲೀಸ್ ಮಾಡ್ಕೊಂಡು ಬಂದಿದ್ವಿ.
ಬಟ್
ಈಗ ಎಲ್ಲೆಲ್ಲಿದೆ ಸರ್?
ಇವತ್ತು ಸರ್,
ಈಗ ಎಲ್ಲೆಲ್ಲಿದೆ?
ಯಾವ್ಯಾವ ಥಿಯೇಟ್ರ್?
ಇವಾಗ ಇಲ್ಲಿದೆ, ಮತ್ತೆ ಬಂದ್ಬಿಟ್ಟು ಏನಪ್ಪ ಅದು ಫೋರಮ್ ಮಾಲ್ ಇದೆ, ಮತ್ತು ಇನ್ನೊಂದು ಅದು ಚಿಕ್ಕ
ಓಕೆ
ಏರಿಯಾಗಳಿದೆ ಸ್ವಲ್ಪ ಮಾಡ್ತೀವಿ ಸರ್.
ಓಕೆ ಓಕೆ ಸರಿ ಸರ್.
ಸರ್, ಜನರ ಜೊತೆ ನೋಡಿದಾಗ ಏನಿಸ್ತು ಸರ್? ಅವ್ರ ರೆಸ್ಪಾನ್ಸ್ ಜೊತೆ ಕುತ್ಕೊಂಡು ನೋಡಿದಾಗ ಏನಿಸ್ತು ನಿಮಗೆ?
ಸರ್, ಚೆನ್ನಾಗಿದೆ ಸರ್ ಎಲ್ಲ. ಯಾಕಂದರೆ ಫಸ್ಟ್ ಮೂವಿ ಆಗಿರೋದ್ರಿಂದ ಕುತ್ಕೊಂಡು ನೋಡಿದಾಗ ಎಲ್ಲರೂ ಒಂದು ರೆಸ್ಪಾನ್ಸ್ ಚೆನ್ನಾಗಿದೆ. ಪ್ಲಸ್ ಅವ್ರು ಹೇಳೋ ರೀತಿಯಲ್ಲಿ ನಮಗೆ ಒಂದು ಇಷ್ಟ ಆಯಿತು. ಏನಂದರೆ ಮೂವಿ ಚೆನ್ನಾಗಿದೆ, ಎಲ್ಲ ಫುಲ್ಲು ಅಂದರೆ ಹೊಸಬ್ರು ಅನ್ಸಲ್ಲ ಮೂವಿ ನೋಡಿದಾಗ ಅಂತ ಹೇಳ್ತಾರೆ. ಸೊ ಅದು ನಮ್ಗೆ ಇಷ್ಟ ಆಯಿತು.
ಇತ್ತೀಚೆಗೆ ಒನ್ ವೀಕ್ ಒಂದು ಫಿಲಿಮ್ ನಿಂತ್ಕೊಳ್ಳೋದೇ ದೊಡ್ಡ ವಿಷಯ. ಅದರಲ್ಲಿ ಇಪ್ಪತ್ತೈದು ದಿನ ಸೆಲೆಬ್ರೇಷನ್ ಮಾಡ್ತಾಯಿದ್ರೆ ಎಷ್ಟು ಹೆಮ್ಮೆ ಅನಿಸುತ್ತೆ?
ಖುಷಿ ಆಯ್ತು ಸರ್, ಅಷ್ಟೇ. ಇನ್ನೇ ಇನ್ನೇನು ಹೇಳ್ಬೇಕು ಸರ್ ಇನ್ನು? ಫಸ್ಟ್ ಮೂವಿ, ಹೊಸ ಮೂವಿ ಫಸ್ಟ್ ಈ ಥರ ಆಗ್ತಾಯಿದೆ ಅಂದರೆ ಖುಷಿ ಆಗುತ್ತೆ ಸರ್.
ಓಕೆ
ಪ್ರೊಡ್ಯೂಸರ್ ಸೇಫ್ ಆಗಿದ್ದಾರಾ?
ಪರವಾಗಿಲ್ಲ ಸರ್, ಆ ಥರ ಆಗ್ತಾಯಿದೆ. ನೆಕ್ಸ್ಟ್ ಕೆಲವೊಂದು ಇದೆ ಸರ್, ಇನ್ನು ಕೆಲವೊಂದೆಲ್ಲ ಅದೆಲ್ಲ ನೋಡಬೇಕು.
ಹಾಂ ಹಾಂ
ಜನ ಹೆಂಗೆ ಹೆಂಗಿದೆ ರೆಸ್ಪಾನ್ಸ್? ಟ್ವೆಂಟಿ ಫಿಫ್ತ್ ಡೇ ಆದ್ರೂ ಥಿಯೇಟರ್ ಫಿಲ್ಲಿಂಗ್ ಎಷ್ಟು ಪರ್ಸೆಂಟ್ ಇದೆ?
ಹಾಂ, ಆಗ್ತಾದೆ ಸರ್, ಆಲ್ಮೋಸ್ಟ್ ಒಂದು thirty thirty percent forty percent ಆ ಥರ ಇದೆ.
Thirty percent forty
ಹಾಂ.
but ಸಾಂಗ್ಸ್ನೆಲ್ಲ ಎಲ್ಲ ಎಂಜಾಯ್ ಮಾಡ್ತಾ ಇದ್ದಾರೆ ಆಡಿಯನ್ಸು.
almost.
ಹಾಡು ಅದೇ ಲೈಕ್ ನಾವು ಯಾವುದೇ ಹಾಡನ್ನ ಬಾಯಲ್ಲಿ ಹೇಳ್ಕೊಂಡು ಹೋಗ್ತೀವಲ್ಲ, ಅದೇ ಥರ ಗುನುಗಾಡ್ತಿದ್ದಾರೆ ಜನ. ಸೊ ಆ ಹಾಡು ಅಷ್ಟು ರೀಚ್ ಆಗಿದೆ ಅನ್ನೋದು ನಮ್ಗೆ ಖುಷಿ ಇದೆ.
ಸಾಂಗ್ಸ್ ಬಿಟ್ಟರೆ ಈ ಸಿನಿಮಾದಲ್ಲಿ ಏನು ಜನ ಹೈಲೈಟ್ ಆಗಿರೋದು ಸರ್?
ಹೈಲೈಟ್ ಅಂತಂದರೆ ಸ್ಟೋರಿನೇ, ಎಂಟೈರ್ ಸ್ಟೋರಿ ಚೆನ್ನಾಗಿದೆ. ಒಂದು ಫ್ರೆಂಡ್ಶಿಪ್ ಒಂದು ಇದ್ರ ಮೇಲೆ ನಿಂತಿದೆ ಸಿನಿಮಾ. ಟಿಲ್ end ತನಕ ಎಲ್ಲೂ ಬೇಜಾರಿಲ್ದಂಗೆ ಜನ ಎಂಜಾಯ್ ಮಾಡ್ಬೋದು cinema.
okay okay sir, thank you.
Okay.
Thank you.
ನಾವು ಅನ್ಕೊಂಡ್ಬಿಟ್ವಿ ಬರೀ ಫ್ರೆಂಡ್ಶಿಪ್ ಮೇಲೆ ಇರಬಹುದೇನೋ, ಏನೋ ಒಂದು ಕಥೆ ಮಾಡಿರ್ತಾರೆ ಅಂತ. ನಿಜವಾಗ್ಲೂ ಹಂಗಿಲ್ಲ.
Silence.
ಎಲ್ಲ ಕಮರ್ಷಿಯಲ್ ಎಲಿಮೆಂಟ್ ಸೇರಿಸಿ ಫ್ಯಾಮಿಲಿ ವ್ಯಾಲ್ಯೂಸ್, ಫ್ಯಾಮಿಲಿ ಸೆಂಟಿಮೆಂಟ್ಸ್ ಜೊತೆಗೆ ಫ್ರೆಂಡ್ಶಿಪ್ ಯಾವ ರೀತಿ ವರ್ಕ್ ಆಗಬೇಕು ಅಂತ. ಆ್ಯಂಡ್ ಇಬ್ಬರು ನಟರು ಹೊಸಬ್ರು ಅಂತ ಎಲ್ಲೂ ಅನ್ಸಲ್ಲ. ಚೇತಸ್ ಅವರು ಮತ್ತು ಸತೀಶ್ ಶೆಟ್ಟಿ ಅವರು ತುಂಬ ಚೆನ್ನಾಗಿ ಫೈಟ್ಸು, ಡ್ಯಾನ್ಸ್ ಇರಬಹುದು, ಡೈಲಾಗ್ಸ್ ಇರಬಹುದು, ಆ್ಯಕ್ಟಿಂಗ್, ಎವ್ರಿಥಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಇಡೀ ಟೀಮ್ ಆ್ಯಂಡ್ ಯಾರ್ಯಾರು ಬೇರೆ ಕಲಾವಿದರು ಅಭಿನಯಿಸಿದ್ದಾರೆ ಎಲ್ಲರೂ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಹೋಪ್ಫುಲಿ ಇದು ಇನ್ನೂ ಐವತ್ತು ದಿನಗಳು ಪೂರೈಸಲಿ ಅಂತ ಕೇಳ್ಕೊಳ್ತೀನಿ. ಇನ್ನು ಯಾರ್ಯಾರು ನೋಡಿಲ್ಲ, ಇನ್ನು ಬಂದು ಇದೇ ಥರದ ಟೀಮ್ಸ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಸರ್, ಏನು ಮೆಸೇಜ್ ಇದೆ ಸರ್?
ಮೆಸೇಜ್ ಹೇಳದ್ನಲ್ಲ, ಎಲ್ಲವನ್ನು ಸೇರಿಸಿ ಸ್ಕ್ರೀನ್ ಪ್ಲೇ ಆಟ ಆಡಿದ್ದಾರೆ. ಇಲ್ಲಿ ಫ್ರೆಂಡ್ಶಿಪ್ಸ್ ಅಲ್ಲಿ ಯಾವ್ಯಾವ ಭಿನ್ನಾಭಿಪ್ರಾಯ ಬಂದ್ರೆ ಯಾವ ರೀತಿ ಸರಿ ಮಾಡ್ಕೊಳ್ಬೇಕು, ತಪ್ಪು ತಿಳ್ಕೊಂಡಾಗ ಯಾವ ರೀತಿ ಸರಿಪಡಿಸ್ಕೊಂಡ್ರೆ ಫ್ರೆಂಡ್ಶಿಪ್ಸ್ ಮುಂದುವರಿಯುತ್ತೆ, ಈ ಥರದ ಸಣ್ಣ ಸಣ್ಣ ಅಂಶಗಳಿಂದ ಹಿಡಿದು ಇಡೀ ಕಥೆನ ಚೆನ್ನಾಗಿ ಹೇಳಿದ್ಯಾರೆ. Thank you so much.
Thank you sir.
ಕೆಳಗಡೆ ಹಿಡೀರಿ ಸ್ವಲ್ಪ.
ಏನು ಇಷ್ಟ ಆಯ್ತು?
ಸಾಂಗ್ ಚೆನ್ನಾಗಿದೆ, ಫೈಟಿಂಗ್ ಚೆನ್ನಾಗಿದೆ, ಸ್ಟೋರಿ ಪಾರ್ಟನ್ನು ಚೆನ್ನಾಗಿ ಮಾಡಿದ್ದಾರೆ.
ಹಾಂ, ನೀವು ನೀವೇನು ಎಲ್ಲ ಫ್ಯಾಮಿಲಿ ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಇಲ್ಲಿ ಇಲ್ಲಿ ಸೇರಿಸಿ.
ಡೈರೆಕ್ಷನ್ ಎಲ್ಲ ಹೇಗಿದೆ?
Thank you.
ಒಂದೇ ನಿಮಿಷ. ಏನು ಇಷ್ಟ ಆಯ್ತು?
ಆ ಸಿನಿಮಾದಲ್ಲಿ ಏನು ಇಷ್ಟ ಆಯಿತು ಅಂತಂದರೆ ಇಡೀ ಸಿನಿಮಾನೇ ಇಷ್ಟ ಆಯಿತು. ಯಾಕೆಂದರೆ ನಾವೆಲ್ಲರೂ ಸೇರಿ ಒಂದು ಸಿನಿಮಾ ಮಾಡಿದ್ವಿ, ಹೊಸಬ್ರು ಸಿನಿಮಾ, ಬಟ್ ತುಂಬ ಚೆನ್ನಾಗಿದೆ. ನಾನು ಅದರಲ್ಲಿ ಒಂದು ಒಳ್ಳೆ ಕ್ಯಾರೆಕ್ಟರ್ ಮಾಡಿದ್ದೀನಿ, ಫ್ರೆಂಡ್ ರೋಲ್ ಮಾಡಿದ್ದೀನಿ. ಎಲ್ಲರೂ ತುಂಬ ಜನ ಮೆಚ್ತಾ ಇದ್ದಾರೆ ಸಿನಿಮಾನ. ಆಲ್ರೆಡಿ ಇವಾಗ ಟ್ವೆಂಟಿ ಫೈವ್ ಡೇಸ್ ರನ್ನಿಂಗ್ ನಡೀತಾ ಇದೆ.
ಸೆಕೆಂಡ್ ಒನ್
ಇನ್ನು ನೆಕ್ಸ್ಟು ಓಡಲಿ ಅಂತ ಕೇಳ್ಕೊತೀವಿ, ಹಾಗೆ ಜನ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀವಿ.
Stop.
ತುಂಬ ಚೆನ್ನಾಗಿದೆ ಸಿನಿಮಾ.
ಹೇಗಿತ್ತು ಜನರ ರಿಯಾಕ್ಷನ್
ಅಂದರೆ ಹೊಸಬ್ರು ಸಿನಿಮಾ ತುಂಬ ಚೆನ್ನಾಗಿದೆ, ಎಲ್ಲರೂ ಹೊಸಬ್ರು ಥರ ಅನಿಸಲ್ಲ.
ಥಿಯೇಟ್ರಲ್ಲಿ? ಅದೇ ರೆಸ್ಪಾನ್ಸ್ ಹೇಗಿತ್ತು ಸಾಂಗಿಗೆ, ಫೈಟ್ಗೆ, ಡೈರೆಕ್ಷನ್?
ಈ ಸಿನಿಮಾದಲ್ಲಿ ಪ್ರತಿಯೊಂದು ಸಾಂಗು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ ಜನ. ಪ್ರತಿಯೊಂದು ಸಾಂಗು ಚೆನ್ನಾಗಿದೆ, ಫೈಟು ಚೆನ್ನಾಗಿದೆ, ಕಾನ್ಸೆಪ್ಟ್ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಒಂದು ಫ್ರೆಂಡ್ಸ್ ಬಗ್ಗೆ ತೆಗೆದಿದ್ದಾರೆ ಅಂತಂದರೆ ಒಂದು ಅದ್ಭುತವಾಗಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಾಯಿದೆ ಆಚೆ ಕಡೆಯಿಂದ. ಮತ್ತು ಹೊಸಬ್ರು ಸಿನಿಮಾ ಅಲ್ವಾ, ತುಂಬ ಎಂಕರೇಜ್ ಮಾಡ್ತಾ ಇದ್ದಾರೆ ನಮಗೂ. ಎಲ್ರಿಗೂ ಧನ್ಯವಾದಗಳು. ಇಲ್ಲಿವರೆಗೂ ನೋಡ್ಕೊಂಡು ಬಂದಿರ್ತಕ್ಕಂಥ ಎಲ್ರಿಗೂ ನನ್ನ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತೀನಿ.
ಓಕೆ.
ಹೊಸ ಕಲಾವಿದರು ಎಲ್ಲ ಸೇರಿ ಮಾಡಿರೋದು. ಕನ್ನಡ ಜನತೆಗೆ ಹೇಳೋದು ಒಂದೇ, ದಯವಿಟ್ಟು ಥಿಯೇಟ್ರಿಗೆ ಬಂದು ಮೂವಿನ ನೋಡಿ, ಕನ್ನಡ ಚಿತ್ರರಂಗನ ಬೆಳೆಸಿ ಅಂತ ಕೇಳ್ಕೊತಿದ್ದೀನಿ. ತುಂಬ ಅದ್ಭುತವಾಗಿ ಬಂದಿದೆ ಮೂವಿ ಎಲ್ಲ. ಸಾಂಗ್ಸ್ ಆಗಿರ್ಬೋದು, ಸಾಂಗ್ಸ್ ಮಾತ್ರ ಅಲ್ಟಿಮೇಟ್, ಒಂದಕ್ಕೊಂದು ಹೇಳಬೇಕೇ ಆಗಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಡೈರೆಕ್ಷನು ತುಂಬ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಅಂತೂ ಹೇಳಕ್ಕೆ ಹೇಳಲೇಬಾರ್ದು, ಸಖತ್ತಾಗಿದೆ. ದಯವಿಟ್ಟು ಪಾರ್ಟ್ನರ್ಸ್ ಅಂದರೆ ಒಂದೇ ಅಲ್ಲ, ಫ್ಯಾಮ್ಲಿ, ಲವರ್ಸು, ಫ್ರೆಂಡ್ಸು, ಬಿಸ್ನೆಸ್ಸು ಎಲ್ಲ ಇದೆ. ದಯವಿಟ್ಟು ಬಂದು ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ. Thank you.
Thank you sir.
Thank you.
Biryani.
Misunderstanding ಜಾಸ್ತಿ ಆಗೋದು, ತಪ್ಪು ತಿಳ್ಕೊಳ್ಳೋದು, ಈ ಥರ ಎಲ್ಲ ಜಾಸ್ತಿ ಇರೋದ್ರಿಂದ ಈ ಥರ ಸಿನಿಮಾಗಳು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ ಫ್ರೆಂಡ್ಸ್ ಜೊತೆ ಹೆಂಗಿರಬೇಕು, ಹೆಂಗೆ ಸಪೋರ್ಟ್ ಮಾಡಬೇಕು ಅನ್ನೋದು. ಅದಕ್ಕೋಸ್ಕರ ಒಂದು ಸಿನಿಮಾ ನೋಡಿ, ತುಂಬ ಚೆನ್ನಾಗಿದೆ. ಯಾಕಂದರೆ ನೀವೇನು ಅನ್ಕೊಂಡಿದ್ದೀರ ಅಂದರೆ ದೊಡ್ಡ ಸ್ಟಾರ್ಗಳು ಮಾತ್ರ ಸಿನಿಮಾ ನೋಡ್ತಾ ಇದ್ದೀರಾ. ಅವಳು ಹೊಸಬ್ರಿಗೂ ಒಂದು ಸ್ವಲ್ಪ ಸಪೋರ್ಟ್ ಮಾಡಿ, ಯಾಕಂದರೆ ಅವ್ರ ಹತ್ರನೂ ಒಳ್ಳೊಳ್ಳೆ ಕತೆಗಳಿದೆ, ಅವರು ಒಂದು ಡ್ರೀಮ್ ಹಿಡ್ಕೊಂಡ್ ಬಂದಿರ್ತಾರೆ. ನೀವೆಲ್ಲ ಸಪೋರ್ಟ್ ಮಾಡೋದ್ರಿಂದ ಅವ್ರಿಗೊಂದು ಫ್ಯೂಚರ್ ಸಿಗುತ್ತೆ ಮತ್ತು ಅವ್ರಿಗೊಂದು ಏನೋ ಒಂದು ಹೊಸ ಹೊಸ ಕತೆಗಳು ಬರ್ತಾ ಇರುತ್ತೆ. ಈಗ ನೋಡಿ, ಕಾಂತಾರ ನೋಡಿದ್ವಿ, ಅದೊಂದು ಹೊಸ ಕತೆ. ರಿಷಬ್ ಶೆಟ್ಟಿಗೆ ಸಪೋರ್ಟ್ ಮಾಡೋದಕ್ಕೆ ಅವರೊಂದು ಕತೆಗಳು ಚೆನ್ನಾಗಿ ಮಾಡ್ತಿದ್ದಾರೆ. ಅದೇ ಥರ ಹೊಸೊಬ್ರಿಗೆ ಸಪೋರ್ಟ್ ಮಾಡಿದ್ರೆ ಅವರು ಒಳ್ಳೊಳ್ಳೆ ಬಜೆಟಲ್ಲಿ ಸ್ಟಾರ್ಟ್ ಮಾಡ್ತಾರೆ ಕತೆನ. ನೋಡಿ ಸಿನಿಮಾನ ಥಿಯೇಟ್ರಲ್ಲಿ ಬಂದು ನೋಡಿ. ಎಲ್ಲ ಥಿಯೇಟರ್ಗಳು ಕ್ಲೋಸ್ ಆಗ್ತಾ ಇದ್ದಾವೆ, ಕ್ಲೋಸ್ ಆಗಿ ಬಿಡಬೇಡಿ. ಆದಷ್ಟು ಥಿಯೇಟರ್ ಬಂದು ನೋಡೋದ್ರಿಂದ ಜನಕ್ಕೆಲ್ಲ ಒಂದು ಎಂಟರ್ಟೈನ್ಮೆಂಟ್ ಸಿಗುತ್ತೆ ಮತ್ತು ಪ್ರೊಡ್ಯೂಸರ್ಗಳು ಸ್ವಲ್ಪ ಬದುಕೋತಾರೆ. ಅವ್ರು ಬದುಕಿದ್ರೆ ಎಲ್ಲ ಸಿನಿಮಾಗಳು ಸ್ಟಾರ್ಟ್ ಆಗ್ತಾ ಇರುತ್ತೆ. Okay, thank you.
Thank you.
ಜೋರಾಗಿ ಹೇಳಿ.
ಸಿನಿಮಾ ತುಂಬ ಚೆನ್ನಾಗಿತ್ತು. ಒಂದು ಒಳ್ಳೆ ಫ್ರೆಂಡ್ಶಿಪ್ ಮೇಲೆ ಸಿನಿಮಾ ಮಾಡಿದ್ದಾರೆ, ಚೆನ್ನಾಗಿದೆ. ಅದರಲ್ಲೂ ತಂಗಿ ಸೆಂಟಿಮೆಂಟು ಇದೆ. ಒಂದು ಫ್ಯಾಮಿಲಿ ಕೂತಿ ನೋಡೋಂಥ ಸಿನಿಮಾ ಆಗಿದೆ, ನೋಡ್ಬೋದು, ಚೆನ್ನಾಗಿದೆ.
ಏನು ಇಷ್ಟ ಆಯಿತು ಸರ್?
ನನಗೆ ಫ್ರೆಂಡ್ಶಿಪ್ ಇಷ್ಟ ಆಯಿತು ಸರ್. ನನ್ನ ಹಳೆ ಫ್ರೆಂಡು ನೆನಪಾದ, ತುಂಬ ವರ್ಷ ಆಯಿತು ಅವ್ನು ನೋಡಿ, ಅವ್ನು ನೆನಪಾದ. ಆ ಫ್ರೆಂಡ್ಶಿಪ್ ಅನ್ನೋದು ಇಲ್ಲಿ ನೆನ್ಪು ಬರುತ್ತೆ ಈ ಸಿನಿಮಾ ನೋಡಿದ್ರೆ. ಬಂದು ಎಲ್ಲರೂ ನೋಡಲಿ ಅಂತ ಕೇಳ್ಕೊತಾ ಇದ್ದೀನಿ, ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಹಳೆ ಫ್ರೆಂಡ್ಸು ನೆನಪಾಗಬೇಕಂದ್ರೆ ಈ ಸಿನಿಮಾ ನೋಡಬೇಕು.
Thank you sir.
ನಾನು ಈ ಸಿನಿಮಾ ನೋಡೋಕ್ಕಾಗಿರಲಿಲ್ಲ ಏನೋ ಅನಿವಾರ್ಯ ಕಾರಣಗಳಿಂದ, ಇವತ್ತು ನೋಡೋಣ ಅಂತ ಬಂದೆ. ಸಿನಿಮಾ ಹೊಸಬರು ತಂಡ ಅಂತ ಅನ್ಸೋದೇ ಇಲ್ಲ, ಎಲ್ಲ ಹೊಸಬರು ಅಂತ ಹೇಳ್ತಾ ಇದ್ದಾರೆ. ಒಂದು ಮ್ಯೂಸಿಕ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ಲೊಕೇಶನ್ಸು ಇದೆಲ್ಲ ಅದ್ಭುತವಾಗಿ ಮೂಡಿ ಬಂದಿದೆ. ಎಲ್ಲೂ ನನಗೆ ಯಾವುದೋ ಒಂದು ಸೀನ್ ಲ್ಯಾಗ್ ಅನ್ನಿಸ್ಲಿಲ್ಲ. ಒಂದು ಎಂಟರ್ಟೈನ್ಮೆಂಟ್ ಆಗಿ ಫಿಲಮ್ ಮುಗ್ದಿದೆ ಗೊತ್ತಾಗಿಲ್ಲ, ಅಷ್ಟು ಅದ್ಭುತವಾಗಿ ಮೂಡಿ ಬಂದಿದೆ ಸಿನಿಮಾ. ಮೈನ್ ಒನ್ ಲೈನ್ ಕತೆ ಏನಂದರೆ, ಇಬ್ಬರು ಫ್ರೆಂಡ್ಶಿಪ್ ಕೊನೆಯವರೆಗೂ ಎಷ್ಟು ಒಗ್ಗಟ್ಟಲ್ಲಿ ಬಲ ಇದೆ ಅಂತಾರಲ್ಲ, ಹಾಗೆ ಅದನ್ನು ಕಾಪಾಡ್ಕೊಂಬಂದು, ಜೊತೆಗೆ ಸ್ವಲ್ಪ ಯುವಕರಿಗೆ ಇಷ್ಟಪಡೋಂಥ ಒಂದು ಸಬ್ಜೆಕ್ಟು, ರೌಡಿಸಮ್ ಕತೆ ಅದೆಲ್ಲ ಬೆರೆಸ್ಕೊಂಬಂದಿದ್ದಾರೆ. ಮೈನ್ ಅಟ್ರಾಕ್ಷನ್ ಅಂದರೆ ಡೈರೆಕ್ಟ್ರು ಕೈ ಚಳಕ, ಆ ಎಡಿಟಿಂಗಲ್ಲಿ ಆ ಸೌಂಡು ಆ್ಯಡ್ ಮಾಡಿರೋದು, ಆ ಮ್ಯೂಸಿಕ್ಕು ಎಲ್ಲ ಒಂದು ಹೊಸತನ ಇದೆ. ಎಲ್ಲರೂ ಹೊಸಬ್ರು ಸೇರ್ಕೊಂಡು ಮಾಡಿರ್ತಕ್ಕಂತಹ ಈ ಸಿನಿಮಾ ನೋಡಿ. ಸಾಮಾನ್ಯವಾಗಿ ಇವತ್ತು ಸಿನಿಮಾಗಳು ಗೆಲ್ಸೋದು ಭಾಳ ಕಷ್ಟ ಇದೆ. ಒಂದು ಸಿನಿಮಾ ತೆಗಿಬೇಕು ಅಂದರೆ ಆದರೆ ಎಷ್ಟು ಖರ್ಚು ವೆಚ್ಚ. ಒಂದು ದಿವಸ ಒಂದು ಶೂಟಿಂಗ್ ಕೆಲಸ ಶುರುವಾಯಿತು ಅಂದರೆ ಐವತ್ತು ಜನ ಟೆಕ್ನಿಷಿಯನ್ಸು, ಕಲಾವಿದರು ಇವರೆಲ್ಲ ಊಟ ಮಾಡ್ತಾರೆ. ಹಾಗಾಗಿ ಪ್ರೊಡ್ಯೂಸರ್ನ ಇವತ್ತು ನಾವು ಬೆಂತಟ್ಟಬೇಕಾಗುತ್ತೆ. ಅವ್ರನ್ನ ಹೊಸಬರನ್ನ ಬೆಳೆಸಿದಾಗ ಇನ್ನಷ್ಟು ಮೂವಿಗಳು ಮಾಡ್ತಾರೆ, ಒಂದಷ್ಟು ಜನ ಕಲಾವಿದರಿಗೆ ಕೆಲಸ ಸಿಗುತ್ತೆ. ಹಾಗಾಗಿ ಈ ಸಿನಿಮಾನ ಎಲ್ಲರೂ ಬಂದು ನೋಡಿ, ಹೊಸ ಹೊಸ ಪ್ರೊಡ್ಯೂಸರ್ಗಳಿಗೆ ಬೆಂತಟ್ಟಿ ಹೊಸ ಕಲಾವಿದರನ್ನ ಪ್ರೋತ್ಸಾಹಿಸಿ ಅಂತ ಮಾತ್ರ ನಾನು ಕೇಳ್ಕೊತಾ ಇದ್ದೀನಿ.
Thank you sir.
ಇಷ್ಟು ನನ್ನ ಅನಿಸಿಕೆ.
ಎಲ್ರಿಗೂ ನಮಸ್ಕಾರ.
ಪಾರ್ಟ್ನರ್ ಸಿನಿಮಾ ಹೇಗಿತ್ತು ಸರ್ ನಿಮಗೆ?
ಸಿನಿಮಾ ಚೆನ್ನಾಗಿದೆ. ಎಲ್ಲ ಹೊಸಬ್ರಾಗಿದ್ದರೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು.
ಇಪ್ಪತ್ತೈದು ದಿವಸ ಓಡ್ತಾ ಇದೆ. ಹ್ಞೂ.
ಹೀರೋ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ. ಇದು ಫಸ್ಟ್ ಪಿಕ್ಚರ್ ಅಂತ ಯಾರೂ ಹೇಳಲ್ಲ. ಸುಮಾರು ಸಿನಿಮಾಗಳು ಮಾಡಿರೋ ಅನುಭವ ಇರುವಂಥ ಹೀರೋ ಥರ ಕಾಣ್ತಾ ಇದ್ದಾರೆ.
ಈ ಸಿನಿಮಾದಲ್ಲಿ ಯಾವ ಅಂಶ ಇಷ್ಟ ಆಯ್ತು ಸರ್ ನಿಮಗೆ?
ಮೇಡಮ್,
ಈ ಸಿನಿಮಾದಲ್ಲಿ ಯಾವ ಅಂಶ ಇಷ್ಟ ಆಯ್ತು, ಯಾವ ಪಾರ್ಟ್?
ಇದು ನನಗೆ ಯಾಕೆ ಇಷ್ಟ ಆಯಿತು ಅಂದರೆ, ನಾನು ಬೆಂಕಿ ಬಿರುಗಾಳಿ ಅಂತ ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದೆ ಒಂದು ಸಿನಿಮಾ ನೋಡಿದ್ದೆ. ಆ ಸಿನಿಮಾದ ಒಂದು ಛಾಯೆ ಥರ ಇದು ಬಂದು ಹೋಗುತ್ತೆ. ಬಟ್ ಸ್ಕ್ರೀನ್ ಪ್ಲೇ ಬೇರೆ ಡಿಫ್ರೆಂಟಾಗಿದೆ. ಸೊ ಇವತ್ತಿನ ನಡೀತಾ ಇರೋ ಇದನ್ನು ಮಾಡಿದ್ದಾರೆ ಅವರು screenplay. Not bad, not good ಅಂತ ಸಿನಿಮಾ ಚೆನ್ನಾಗಿದೆ.
Thank you sir.
Okay, thank
ಸಾಂಗೆಲ್ಲ ತುಂಬ ಚೆನ್ನಾಗಿದೆ.
thank
ಥಿಯೇಟರ್ಗಳಲ್ಲಿ ಜನನೇ ಹೋಗ್ತಿಲ್ಲ ಅಂಥದ್ರಲ್ಲಿ ಈ ಟೈಮಲ್ಲಿ ಇಷ್ಟು ಓಡಿದೆ, ಹ್ಯಾಪಿ ಇದೆ ಸರ್.
ಅದೇ ಎಲೆಕ್ಷನ್ ಟೈಮಲ್ಲಿ ಇಪ್ಪತ್ತೈದು ದಿವಸ ಓಡಿದೆ.
ಹೌದು. ಹೌದೌದು ಹೌದು
ನಿಮ್ಮ ನಿಮ್ಮ ಸರ್ಕಲಲ್ಲಿ ನಾನು ಸಿನಿಮಾ ನೋಡಿದವರೆಲ್ಲ ಏನು ಇಷ್ಟ ಆಗ್ತಿದೆ ಅಂದರು?
ಸರ್. ಸಿನಿಮಾ ನೋಡಿದವರೆಲ್ಲ ಸಾಂಗ್ಸ್ ಫಸ್ಟ್ ಹೇಳಿದೆ, ಸಾಂಗ್ ತುಂಬ ಚೆನ್ನಾಗಿದೆ. ಆಮೇಲೆ ಫ್ರೆಂಡ್ಶಿಪ್ ಬಾಂಡೇಜ್ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಆಮೇಲೆ ಇಂಟರ್ವಲ್ ಬ್ಲಾಕ್ ಅದು ಚೆನ್ನಾಗಿದೆ ಅಂತ. ಆ್ಯಕ್ಚುಲಿ ಇಂಟರ್ವಲ್ ತನಕ ಯಾರಿಗೂ ಏನು ಗೊತ್ತೇ ಆಗೋದಿಲ್ಲ. ಅದಾದಮೇಲೆ ಸಡನ್ನಾಗಿ ಒಂದೊಂದು ಒಂದು ಇನ್ಸಿಡೆಂಟ್ ನಡೆಯುತ್ತೆ. ಅದು ಏನಂದರೆ ಏನಂತ ಹೇಳ್ತಾರೆ ಅಂದ್ರೆ ಅದು ಸಸ್ಪೆನ್ಸ್ ಆಗಿ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಸರ್, ನೀವೇ ಸರ್, ನಿಮಗೆ ರೆಸ್ಪಾನ್ಸ್ ಯಾವ ರೀತಿ ಬರ್ತಾ ಇದೆ ಸಿನಿಮಾ ನೋಡಿ?
ನಮಗೆ ರೆಸ್ಪಾನ್ಸ್ ಯಾವ ಥರ ಅಂದರೆ, ಆಡಿಯನ್ಸು ಅಂದರೆ ಈ ಈ ಟೈಮಲ್ಲಿ ಸಿನಿಮಾ ರಿಲೀಸ್ ಮಾಡಿದ್ರೆ ಥಿಯೇಟ್ರಿಗೆ ಆಡಿಯನ್ಸ್ ಯಾರೂ ಬರ್ತಾ ಇಲ್ಲ. ಯಾಕಂದರೆ ಎಲ್ರಿಗೂ ಗೊತ್ತಿರೋ ವಿಚಾರನೇ, ಎಲ್ಲ ಓ ಟಿ ಟಿ ಬರುತ್ತೆ, ಅಲ್ಲಿ ನೋಡ್ಕೋತೀವಿ, ಹಂಗೆ ಹಿಂಗೆ ಅಂತ ಹೇಳ್ತಾ ಇರ್ತಾರೆ. ನಾವು ಏನೋ ಒಂದು ಕಷ್ಟಪಟ್ಟು ಇಲ್ಲಿ ಗಂಟ ಈ ಔಟ್ಪುಟ್ ತೆಗ್ಕೊಂಡು ಇಲ್ಲಿ ಗಂಟ ಸಿನಿಮಾ ರಿಲೀಸ್ ಮಾಡಿದ್ದೀವಿ. ಆ್ಯಕ್ಚುಲಿ ನಾನು ಪ್ರೊಡ್ಯೂಸ್ ಮಾಡಿ ಸಿನಿಮಾ ಇಲ್ಲಿ ಗಂಟ ತೊಗೊಬಂದಿದ್ದೀನಿ ಅಂದರೆ ಒಂದು ನನಗೂ ಒಂದು ಸ್ವಲ್ಪ ನನಗೊಂದು ಫೀಲ್ ಇರ್ತದೆ. ಯಾಕಂದರೆ ಭಯ ಇರುತ್ತೆ. ಆದ್ರೂ ಎಲ್ಲೂ ಭಯ ಪಡೆದಿರಂಗೆ, ಎಲ್ಲೂ ಎನರ್ಜಿ ಕಳ್ಕೊಳ್ದಂಗೆ ನಾವು ಇಲ್ಲಿ ಗಂಟ ಸಿನಿಮಾ ತೊಗೊಂಡು ಒಂದು ಇಪ್ಪತ್ತೈದು ದಿನ ಸಿನಿಮಾ ರನ್ನಿಂಗಲ್ಲಿ ಐತೆ ಅಂದರೆ ನಮಗೂ ಒಂದು ಖುಷಿ ಆಗ್ತೈತೆ. ಮತ್ತು ಆಡಿಯನ್ಸು ಅಷ್ಟೇ ನಮ್ಗೆ ತುಂಬಾ ಸಪೋರ್ಟ್ ಮಾಡಿದ್ರು. ಎಲ್ಲರೂ ಕೂಡ ಸಿನಿಮಾ ನೋಡಿದವರೆಲ್ಲರೂ ಫಸ್ಟ್ ಫಸ್ಟ್ ಸಿನಿಮಾ ನೀವು ಫಸ್ಟ್ ಸಿನಿಮಾ ಥರ ಕಾಣ್ತಾ ಇಲ್ಲ, ನೀವು ಮಾಡಿರೋ ಆ್ಯಕ್ಟಿಂಗೇ ಆಗಲಿ, ಪ್ರತಿಯೊಂದೇ ವರ್ಕ್ ಆಗಲಿ, ವರ್ಕೇ ಆಗಲಿ, ಏನೂ ಆ ಥರ ಫಸ್ಟ್ ಸಿನಿಮಾ ಥರ ಕಾಣ್ತಾನೆ ಇಲ್ಲ ಅಂದರೆ ಸಾಗರ್ ಸಹ ಇವ್ ಸಾಗರ್ ಸರ್ ಇವ್ರು ಸಹ ಹೇಳಿದ್ರು ಇವಾಗ ತಾನೆ, ಐದಾರು ಸಿನಿಮಾ ಡೈರೆಕ್ಷನ್ ಮಾಡೋರೆ, ಪ್ರೊಡ್ಯೂಸರ್ ಸಹ ಇವರು, ಮತ್ತು ಇವರು ಒಂದು ಆ್ಯಕ್ಟರ್ ಸಹ, ಎಲ್ಲ ಎಲ್ಲ ಅನ್ನದಾತರು ಇವರು. ಅಂಥವ್ರು ನಾವು ಅವ್ರ ಜೊತೆ ಅವ್ರ ಕೆಳ ಕೆಳಗಡೆ ಇದ್ದೀವಿ ಅಂದರೆ ನಮಗೆ ಒಂಥರ ಖುಷಿ. ಅಂಥದ್ರಲ್ಲಿ ಇವಾಗ ತುಂಬಾ ಚೆನ್ನಾಗೈತೆ. ಇಪ್ಪತ್ತೈದು ದಿನ ಸಕ್ಸಸ್ ಸಕ್ಸಸ್ ಕಂಡೈತೆ. ನಮಗಂತೂ ಒಂದು ಫುಲ್ ಹ್ಯಾಪಿ ಆಗಿದ್ದೀವಿ ಸರ್.
ಪ್ರೊಡ್ಯೂಸರ್ ಆಗಿ ನೀವು ಸೇಫ್ ಆಗಿದ್ದೀರಾ?
ನಾವು ಸೇಫ್ ಅಂತ ಹೇಳ್ಕೊತೀವಿ ಸರ್, ಯಾಕಂದರೆ ಇನ್ನೂ ಗೊತ್ತಲ್ವಾ ಮುಂದೆ ಇನ್ನೂ ಇದೆ.
ಯಾವ್ದಾರ ಇದು ಯಾವ್ಯಾವ ರೈಟ್ಸ್ ಇದೆ?
ರೈಟ್ಸ್ ಇನ್ನ ಯಾವ ಯಾರಿಗೂ ಕೊಟ್ಟಿಲ್ಲ ಸರ್. ಈಗ ಸಿನಿಮಾ ನಮ್ದು ಏನು ನಮ್ಮ ಮೈಂಡಲ್ಲಿ ಏನೈತೆ ಅಂದರೆ ಸಿನಿಮಾ ಒಂದು ಇಪ್ಪತ್ತೈದು ದಿನ, ಒಂದು ಫಿಫ್ಟಿ ಡೇಸ್ ಅಂತ ಅನ್ಕೊಂಡಿದ್ದೀವಿ ನಾವು. ನೋಡೋಣ, ಇನ್ನು ಮುಂದೆ ಏನನ್ನ ಸಕ್ಸಸ್ ಕಾಣುತ್ತೆ ಅಂತ ನಾವು ಒಂದು ಮೈಂಡಲ್ಲಿ ಐತೆ. ನೋಡೋಣ, ಇನ್ನು ಬಿಸ್ನೆಸ್ ನೆಕ್ಸ್ಟ್ ಇನ್ನೂ ಪ್ಲಾನ್ ಮಾಡಿಲ್ಲ, ನೆಕ್ಸ್ಟ್ ಮಾಡೋಣ ಅಂತ ಪ್ಲಾನ್ ಮಾಡ್ತಾ ಇದ್ದೀವಿ ಸರ್.
ಇನ್ನು ಯಾವ್ಯಾವ ಥಿಯೇಟ್ರಲ್ಲಿ?
ಥಿಯೇಟ್ರು ಈಗ ಉತ್ತರ ಕರ್ನಾಟಕ ಇದೆ, ಮಂಗಳೂರು ಇದೆ, ಮತ್ತು ಅದು ಬಿಟ್ಟರೆ ಇನ್ನು ಮಾಮೂಲಿ ಬೆಂಗಳೂರಲ್ಲಿ ಗುರುಸಿದ್ದೇಶ್ವರ ಇದು. ನೆಕ್ಸ್ಟು ಇನ್ನು ಥಿಯೇಟ್ರುಗಳೆಲ್ಲ ಕೇಳ್ತಾ ಇದ್ದಾರಂತೆ, ಪಾರ್ಟ್ನರ್ ಸಿನಿಮಾ ಕೊಡಿ ಹಾಕು ಹಾಕೋತೀವಿ ಅಂತ ಕೇಳ್ತಾ ಇದ್ದಾರಂತೆ. ಆಯಿತು, ನಾವು ಇನ್ನು ಕಂಟಿನ್ಯೂ ಮಾಡ್ತೀವಿ ಅಂತ ನಮ್ಮ ಡಿಸ್ಟ್ರಿಬ್ಯೂಟ್ರ್ ಹೇಳೋರೆ, ಡಿ ಎಸ್ ಕೆ ಸಿನಿಮಾಸ್ ಅವರು. ಓಕೆ ಅಂತ ಎಲ್ಲ ಹೋಗಿ ಒಪ್ಕೊಂಡು ಅವರು ಇವತ್ತು ಬರಬೇಕಾಗಿತ್ತು, ಬಟ್ ಆದರೆ ಶೂಟಿಂಗ್ ಹೋಗಿದ್ರು ಅವರು ಮಂಗಳೂರಿಗೆ, ಬರೋದು ಸ್ವಲ್ಪ ಲೇಟ್ ಆಗಿರೋದ್ರಿಂದ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ನೋಡೋಣ, ಬ ಬಂದರೆ ಅವರು ಕೂಡ ಒಂದೆರಡು ಮಾತಾಡ ಮಾತಾಡ್ತಾರೆ. ನಾವು ಒಂದು ಫಂಕ್ಷನ್ಸ್ ಅದು ಇದು ಎಲ್ಲ ಇಟ್ಕೊಂಡಿದ್ದೋ ಒಂದು ಸಣ್ಣ ಪುಟ್ಟ, ನೋಡೋಣ ಎಲ್ಲ ಅವ್ರು ಬರೋಷ್ಟರಲ್ಲಿ ಇನ್ನೂ ಏನನ್ನ ವೆಯ್ಟ್ ಮಾಡೋಣ, ಇಲ್ಲಾಂದರೆ ಕ್ಲಿಯರ್ ಮಾಡೋದು ಗೊತ್ತಿಲ್ಲ, ನೋಡೋಣ. ಒಟ್ಟಿನಲ್ಲಿ ಚೆನ್ನಾಗಾಯ್ತು ಸರ್, ಸಿನಿಮಾ ಚೆನ್ನಾಗಿದೆ ಎಲ್ಲ.
ಓಕೆ ಸರ್, ಒಳ್ಳೇದಾಗಲಿ ನಿಮಗೆ.
Thank you sir.
ದಿನ ಓಡ್ತಾ ಇದೆ ಚಿತ್ರ, ಹೇಗೆ ಅನಿಸ್ತಾ ಇದೆ ಸರ್?
ಸರ್, ಈಗ ನನ್ನ ಥಿಯೇಟ್ರಲ್ಲಿ ಇದು ಐದನೇ ಐದನೇ ಪಿಕ್ಚರು. ಈಗ ಹೊಸಬ್ರದ್ದು ಇಪ್ಪತ್ತೈದನೇ ದಿನ ಓಡ್ತಾ ಇದೆ.
ಎಸ್
ಟ್ವೆಂಟಿ ಫೈವ್ ಡೇಸು ಕಲೆಕ್ಷನ್ಸ್ ಬರ್ತಾ ಇದೆ. ಹೊಸಬ್ರದ್ದು ನೋಡ್ತಾ ಇದ್ದಾರೆ. ನನ್ನ ಸೊ ನನ್ನ ಥಿಯೇಟ್ರಲ್ಲಿ ಹಂಡ್ರೆಡ್ ಡೇಸು ಹೋಗಿದೆ, ಫಿಫ್ಟಿ ಡೇಸು ಹಿಂದೆ ಹೋಗಿದೆ. ಈಗ ಈ ಕರೋನಾ ಬಂದ ಮೇಲೆ ಇದೆ ಒಂದು ನಾಲ್ಕನೇ ಪಿಕ್ಚರ್ ಇಪ್ಪತ್ತೈದು ದಿವಸ ಓಡ್ತಾ ಇದೆ.
ಸೂಪರ್ ಸರ್, ನೀವು ಹೇಳಿ ಸರ್.
ಈಗ ಮಾತಾಡ್ತೀನಿ
ಏನಿಲ್ಲ, ಇವತ್ತೊಂದು ದಿವಸ ಈ ಕನ್ನಡ ಚಿತ್ರ ತುಂಬ ಹಿಂದೆ ಹೋಗ್ತಾ ಇದೆ. ಕೆಲವು ಸ್ಟಾರ್ಗಳು ಮಾತ್ರ ಮುಂದೆ ಬರ್ತಾ ಇದೆ, ಹೊಸ ಪ್ರತಿಭೆಗಳು ಮಾತ್ರ ತುಂಬ ಕಡಿಮೆ ಇದೆ. ಈ ಒಂದು ಸಮಯದಲ್ಲಿ ಇಂಥ ಒಂದು ಸನ್ನಿವೇಶದಲ್ಲಿ ಪ್ರೇಕ್ಷ ಪ್ರೇಕ್ಷಕ ಜಾಸ್ತಿ ಬರದೇ ಕಾರಣದಿಂದ ಸ್ವಲ್ಪ ಇದಾಗಿದೆ. ಬಟ್ ಈ ಒಂದು ಹೊಸ ಪ್ರಯತ್ನ ಪಾರ್ಟ್ನರ್ ಅಂತ ಸಿನಿಮಾ ಇವತ್ತು ಇಪ್ಪತ್ತೈದು ದಿನ ಥಿಯೇಟ್ರಿಂದ ಒಂದು ಫಂಕ್ಷನ್ ಮಾಡಿ ಒಂದು ಒಳ್ಳೆಯ ಹೆಸರು ಮಾಡಿದೆ ಅಂದರೆ ರಿಯಲಿ ಗ್ರೇಟು. ಬಟ್ ಸಿನಿಮಾ ಚೆನ್ನಾಗಿದ್ರೆ ಎಲ್ಲೂ ಜನ ಬಂದೇ ಬಂದೇ ಒಂದು ಗ್ಯಾರಂಟಿ. ಕೆಲವೊಂದು ಜನಕ್ಕೆ ರೀಚ್ ಆಗ್ತಿಲ್ಲ. ಬಟ್ ಈ ಒಂದು ಸಮಯದಲ್ಲಿ ಎಲ್ಲೋ ಒಂದು ಕಡೆ ಇಪ್ಪತ್ತು ದಿವಸ ಇದು ಮಾಡಿ ಈ ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟು ಬೆಳೆಸ್ತಾ ಇದ್ದರಿಂದ ಗ್ರೇಟು. ಬಟ್ ಸಿನಿಮಾ ಚೆನ್ನಾಗಿದೆ, ಎಲ್ಲ ಪ್ರೇಕ್ಷಕರು ನೋಡಬೇಕು, ತುಂಬ ಖುಷಿ ಆಗುತ್ತೆ. ಈ ಪಿಕ್ಚರ್ ಎಲ್ಲ ನಿರ್ಮಾಪಕರಿಗೂ ನಿರ್ದೇಶಕ ಒಳ್ಳೆಯ ಹೆಸರಾಗಲಿ, ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ವಿಶ್ವ ಶುಭ ಸಂದರ್ಭದಲ್ಲಿ ಶುಭ ಹಾರೈಸ್ತೀನಿ. Thank you.
ನಾನು ಇನ್ನೊಂದು ವಿಷಯ, ನಾನು ಹೊಸಬರಿಗೋಸ್ಕರ ಸಿನಿಮಾನ ಸಿನಿಮಾ ಹೊಸಬ್ರದ್ದು ಯಾವ ಪ್ರತಿಭೆಗಳು ಹೊಸ ಹೊಸಬರು
ಹ್ಞೂ ಹೇಳು, ನೀವು ಹಾಕ್ತೀರಂದ್ರೆ.
ಎಲ್ಲ ಆಗ್ತಿದ್ದಾರೆ ಏನೋ ಹಿಂಗೆ ಸರ್ ಕಂಟೆಂಟ್.
ಬಂದರೆ ಥಿಯೇಟ್ರಲ್ಲಿ ಬಿಟ್ಕೊಡ್ತೀನಿ. ಒಂದು ಶೋ, ಎರಡು ಶೋ, ಮೂರು ಶೋ ಅಥವಾ ನಾಲ್ಕು ಶೋ ಬೇಕಾ ಕೊಡ್ತೀನಿ. ಯಾಕೆ ಅಂದರೆ ಹಳಬ್ರು ಈಗಾಗಲೇ ಸಿನಿಮಾ ಮಾಡ್ತಾ ಇಲ್ಲ. ಅಟ್ಲೀಸ್ಟ್ ಹೊಸಬರಾರ ಮುಂದೆ ಬರ್ತಾರೇನೋ, ಅವರಾರ ಫ್ಯೂಚರಲ್ಲೇ ಬರ್ತಾರೇನೋ ಒಂದು ಅಭಿಲಾಷೆ. ಮತ್ತು ಹಾಗೆ ಥಿಯೇಟ್ರ್ಗಳು ಬಂಡವಾಳ ಹಾಕಿದ್ದೀವಿ, ಜನಗಳು ಬರ್ತಾ ಇಲ್ಲ. ಅಟ್ಲೀಸ್ಟ್ ಇವರು ಇವರಾದರೂ ಬಂದು ಪುಷ್ ಮಾಡಿ ಕನ್ನಡ ಚಿತ್ರವನ್ನು ಉಳಿಸ್ತಾರೇನೋ ಅನ್ನೋ ಒಂದು ಅಭಿಲಾಷೆ ಇಟ್ಕೊಂಡು ನಾನು ಥಿಯೇಟ್ರನ್ನ ಹೊಸಬರಿಗೆ ಕೊಡ್ತಾ ಇದ್ದೀನಿ. ಇವ್ರಿಗೆಲ್ಲ ಇನ್ನೂ ಒಬ್ರಿಗಾಗಲಿ ಇನ್ನೂ ಒಬ್ರಾಗಲಿ ಬರಲಿ, ನಾನು ಒಂದು ಶೋ ಎರಡು ಶೋ ಅಂತೂ ಖಂಡಿತ ಕೊಡ್ತೀನಿ. ಯುವ ಪ್ರತಿಭೆಗಳು ಬೆಳೀಲಿ. ಯಾಕೆಂದ್ರೆ ಇವತ್ತು ಇವರು ಹೊಸಬರು ಅಂತ ಹೋದರೆ ಮುಂದೆ ಹೀರೋ ಆಗೋದು ಯಾವಾಗ? ದೊಡ್ಡ ದೊಡ್ಡ ಹೀರೋ ಆಗ್ಬೋದು. ಹಾಗಾಗಿ ನಾನು ಚಿತ್ರಮಂದಿರ ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
Yes sir,
Thank you sir.
Okay, thank you.
thank you sir.
ಇನ್ನೊಂದು ಹಾರ ಕೊಡಿ, ಇನ್ನೊಂದು ಮೊಮೆಂಟೋ ಕೊಡು, ಮೊಮೆಂಟೋ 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 ಶ್ರೇ ತೆಗೆಯೋದು
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ಸ್ವಲ್ಪ ಈ ಕಡೆ ನೋಡಿ ಸರ್ ಹಂಗೆ.
ಕಾಣ್ತಾ ಇಲ್ಲ.
ಏನು ಸ್ನೇಹಿತರೆ.
ಕೊಡಿ.
ಜಾಯ್ನ್ ಆಗಿ, ಜಾಯ್ನ್ ಆಗಿ, ಜಾಯ್ನ್ ಆಗಿ, ಇಲ್ಲಿ ಬಂದು ಜಾಯ್ನ್ ಆಗಿ. Thank you sir, thank you, thank you.
ನಿಮಿಷ ಹಂಗೆ ಇರಿ.
ಬನ್ನಿ, ನಿಂತ್ಕೊಳ್ಳಿ.
ಅವ್ರಿಗೆ ಹಾಕ್ರಿ ಹೆಂಗೆ ರೀ ಸತೀಶ್ ಅವರೇ, ಇಷ್ಟು ದಿನ ಕಷ್ಟಪಟ್ಟಿದ್ದು.
ನೋಡಿ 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 ನೋಡಿ.
ಬಂದು ಜಾಯ್ನ್ ಆಗ್ರ.
ಅವ್ರಿಗೆ ಹಾಕಿ, ಅವ್ರಿಗೆ ಹಾಕಿ. ನೋಡಿ ನೋಡಿ ನೋಡಿ, ಹೀರೋ ಸರ್, ಮುಂದೆ ಬನ್ನಿ ಸರ್.
ಓಕೆ, ಡನ್ನ.
ಹ್ಞೂ, ನೋಡಿ ನೋಡಿ.
ಸರ್ ಇಲ್ಲಿ ಬನ್ನಿ ಸರ್, ಸರಿ ಸರ್.
ಬೇಡ,
ಇಲ್ಲ ಇಲ್ಲ, ಇಲ್ಲಿ ಬನ್ನಿ.
ಏನಾರು ಕೂಗ್ರಪ್ಪ, ಒಂದು ವಿಡಿಯೋ ಮಾಡ್ಬೇಕಲ್ಲ.
ಪಾರ್ಟ್ನರ್ ಸಿನಿಮಾಗೆ, ನೆಕ್ಸ್ಟ್ ಸಿನಿಮಾಗೆ.
ಇನ್ನೊಂದ್ಸರಿ ಹೇಳಿ, ಇನ್ನೊಂದ್ಸರಿ ಎಲ್ಲರೂ ಜೋರಾಗಿ.
ಪಾರ್ಟ್ನರ್ ಸಿನಿಮಾಗೆ ಟ್ವೆಂಟಿ ಫೈವ್ ಡೇಸ್ಗೆ.